ಒಂದು ದಿನ ಯುಧಿಷ್ಠಿರನ ಆಸ್ಥಾನಕ್ಕೆ ನಾರದರು ಬಂದರು. ದ್ರೌಪದಿ ಪಾಂಡವರೆಲ್ಲರೂ ನಮಸ್ಕಾರ, ಅತಿಥಿ ಸತ್ಕಾರವನ್ನೆಲ್ಲ ಮಾಡಿ ಪ್ರೀತಿಯಿಂದ ಬರಮಾಡಿಕೊಂಡರು. ಮಗುವು ತನ್ನ ಗೊಂಬೆಯನ್ನು ತೋರಿಸುವ ಹಾಗೆ ಯುಧಿಷ್ಠಿರನು ತನ್ನ ಮಯನಿರ್ಮಿತವಾದ ಆಸ್ಥಾನವನ್ನು ಮತ್ತು ಸಭೆಯನ್ನು ತೋರಿಸಿದರು. ನಾರದರು, ಮಯನಿರ್ಮಿತವಾದ ಸಭೆಯನ್ನು ಕೇಳಿದ್ದೆ, ಆದರೆ ಈಗ ನೋಡುವಂಥದ್ದಾಯಿತು ಎಂದು ಹೇಳಿದರು. ಯುಧಿಷ್ಠಿರನು, ನೀವು ಅನೇಕ ಅರಮನೆ ಸಭೆಗಳನ್ನು ನೋಡಿರುವವರು, ಅದರ ಬಗ್ಗೆ ಹೇಳಿ ಎಂದು ಕೇಳಿದಾಗ ನಾರದರು ನಕ್ಕು, ಬೇಕಾದಷ್ಟು ಸಭೆಗಳನ್ನು ನೋಡಿರುವೆ, ಆದರೆ ಈ ನಿನ್ನ ಸಭೆ ಬಹಳ ಉತ್ಕೃಷ್ಟವಾದದ್ದು. ಯಮ, ಇಂದ್ರ, ವರುಣ, ರುದ್ರ, ಬ್ರಹ್ಮ ಇವರುಗಳ ಸಭೆಗಳನ್ನೂ ವರ್ಣಿಸಿದರು. ಯಮಸಭೆಯ ವರ್ಣದಲ್ಲಿ ಸಭಾಸದರುಗಳನ್ನು ಹೆಸರಿಸುವಾಗ ಕೊನೆಯದಾಗಿ ಶಂತನು, ಪಾಂಡು ಇವರುಗಳೂ ಬಂದರು. ಯುಧಿಷ್ಠಿರನು, ಮಹರ್ಷಿಗಳೇ, ನಿಮ್ಮ ಸಭಾವರ್ಣನೆಗಳಲ್ಲಿ ನಾನು ಗಮನಿಸಿದಂತೆ ಈ ಭೂಮಿಯಲ್ಲಿ ಆಗಿಹೋದ ರಾಜರುಗಳೆಲ್ಲ ಯಮಸಭೆಯಲ್ಲಿ ಇರುವವರೇ ಹೊರತು ಇಂದ್ರನ ಆಸ್ಥಾನದಲ್ಲಿಲ್ಲ. ಆದರೆ ಸೂರ್ಯವಂಶದ ಹರಿಶ್ಚಂದ್ರ ಒಬ್ಬರು ಮಾತ್ರ ಇಂದ್ರನ ಸಭೆಯಲ್ಲಿರುವವನು ಎಂದೇ. ಇದಕ್ಕೆ ಕಾರಣವೇನು? ನನ್ನ ತಂದೆ ಮಾಡದ ಯಾವ ಪುಣ್ಯವನ್ನು ಹರಿಶ್ಚಂದ್ರ ಮಹಾರಾಜರು ಮಾಡಿರುವರು ಎಂದು ಪ್ರಶ್ನಿಸಿದನು. ನಾರದರು, ಹರಿಶ್ಚಂದ್ರನು ವಿಶ್ವಾಮಿತ್ರರ ಪ್ರೀತಿ ಪಾತ್ರನಾದ ತ್ರಿಶಂಕುವಿನ ಮಗ. ಅವನು ಶಕ್ತಿಶಾಲಿ. ರಾಜ್ಯಗಳನ್ನೆಲ್ಲ ಗೆದ್ದು ರಾಜಸೂಯ ಯಾಗವನ್ನು ಮಾಡಿದನು. ಇದರಿಂದಾಗಿಯೇ ಇಂದ್ರಸಭಾ ಸದಸ್ಯನಾಗುವ ಪುಣ್ಯ ಲಭಿಸಿತ್ತು. ರಾಜಸೂಯ ಯಾಗವನ್ನು ಮಾಡಿದ ರಾಜನು ಇತರ ಎಲ್ಲ ರಾಜರುಗಳಿಗಿಂತ ಭಿನ್ನನಾಗುವನು. ಯುಧಿಷ್ಠಿರ, ರಾಜಸೂಯ ಯಾಗವನ್ನು ಮಾಡಿದರೆ ಶಂತನುವಿಗೂ ನನಗೂ ಇಂದ್ರಲೋಕವು ಪ್ರಾಪ್ತವಾಗುವುದು ಎಂದು ಪಾಂಡುವು ನನಗೆ ಹೇಳಿದನು. ಇದು ನಿನ್ನ ತಂದೆಯ ಇಚ್ಛೆ. ನಿನ್ನ ನಾಲ್ವರು ಸಹೋದರರ ಹಾಗೂ ಕೃಷ್ಣನ ಸಹಾಯವಿರುವ, ನಾಗ ಸಹಾಯವಿರುವಾಗ ಇದು ನಿನಗೇನೂ ಕಷ್ಟವಿಲ್ಲ. ನೀನು ಭೂಮಂಡಲವನ್ನೆಲ್ಲ ಗೆಲ್ಲುವೆ. ರಾಜಸೂಯ ಯಾಗವನ್ನು ಮಾಡಿದರೆ ನೀನೇ ಮಾಡಬೇಕೆಂದು ಹೇಳಿ ಪಾಂಡವರನ್ನು ಆಶೀರ್ವದಿಸಿ ಅಲ್ಲಿಂದ ಹೊರಟು ಹೋದರು. ಅವರ ಮನಸ್ಸಿನಲ್ಲಿ ಯಾವುದೇ ಆಸೆ ಆಕಾಂಕ್ಷೆಗಳು ಇಲ್ಲದೆ ಸುಖವಾಗಿದ್ದ ಯುಧಿಷ್ಠಿರನು ನಾರದರು ಬಂದು ಹೋದ ಮೇಲೆ ಚಿಂತಿತನಾಗಿರುವನು. ಕೌರವರಿಂದ ಅವರಿಗೆ ತುಂಬ ಅನ್ಯಾಯವಾಗಿದ್ದರೂ ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಂಡಿರುವ ಸ್ವಭಾವವೇ ಅಲ್ಲ.
ಯುಧಿಷ್ಠಿರನದು. ಜಗಳವೇ ಬೇಡವೆಂದು ದೊಡ್ಡಪ್ಪ ಕೊಟ್ಟ ಈ ಮರುಭೂಮಿಯನ್ನೇ ತೆಗೆದುಕೊಂಡು ತೃಪ್ತಿಯಿಂದ ಬದುಕುತ್ತಿರುವವನು ಅವನು. ಕೃಷ್ಣನ ಕೃಪೆಯಿಂದ ಮರುಭೂಮಿಯಾಗಿದ್ದ ಈ ಭೂಮಿಯು ಫಲವತ್ತತೆಯಾಯಿತು. ಮಯನು ಪ್ರೀತಿಯಿಂದ ಕಟ್ಟಿಕೊಟ್ಟಿರುವ ಈ ಸಭೆ, ಈ ಅರಮನೆ ಯುಧಿಷ್ಠಿರನಿಗೆ ತುಂಬ ಸಂತೋಷವನ್ನು ಕೊಟ್ಟಿದ್ದವು. ನಾರದರ ಮಾತು ಶಾಂತ ಸರೋವರದಲ್ಲಿ ಕಲ್ಲನ್ನೆಸೆದಂತೆ ಆಗಿದ್ದಿತು. ಪಾಂಡುವು ರಾಜಸೂಯ ಯಾಗ ಮಾಡೆಂದು ಹೇಳಿರುವರು ಎಂಬ ಮಾತು ಶಾಂತಿಪ್ರಿಯನಾದ ಯುಧಿಷ್ಠಿರನ ಮನಸ್ಸಿನಲ್ಲಿ ರಾಜ್ಯಗಳನ್ನು ಜಯಿಸಬೇಕೆಂಬ ಆಸೆಯನ್ನು ಹುಟ್ಟಿಸಿತು. ಅವರ ಸಭಾ ಸದಸ್ಯರು ಇದನ್ನು ಉತ್ಸಾಹದಿಂದ ಅನುಮೋದಿಸಿದರು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.